ನಮಸ್ಕಾರ ಸ್ನೇಹಿತರೆ, ಈಗ ಏನು ನೋಡ್ತಿದ್ದೀರಾ, one six two double one ಯಶವಂತಪುರದಿಂದ ಸೇಲಂವರೆಗೆ ಹೋಗುವ ಪ್ಯಾಸೆಂಜರ್ ಎಕ್ಸ್ಪ್ರೆಸ್ ಇದು. ಈ ಟ್ರೈನು ಬರ್ತಾ ಇದೆ. ಈ ಟ್ರೈನು ಹೋದ ನಂತರ ನಾನು ಟ್ರೈ ಮಾಡ್ತಿರುವ ಈ ದಿನ ಹೊಸೂರಿಂದ ಆನೇಕಲ್ಲಿನವರೆಗೆ, ಹೊಸೂರಿಂದ ಎಕ್ಸ್ ಯಶವಂತಪುರಕ್ಕೆ ಹೋಗುವಂಥ ಮೆಮು ಟ್ರೈನ್ನ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಹೊಸೂರಿಂದ ಆನೇಕಲ್ ಸ್ಟೇಷನ್ವರೆಗೆ ಡಬ್ಲಿಂಗ್ ವರ್ಕು ಏನೆಲ್ಲ ಆಗ್ತಾಯಿದೆ, ಏನೆಲ್ಲ ಕಂಪ್ಲೀಟ್ ಆಗಿದೆ ನೋಡ್ಕೊಂಡು ಹೋಗೋಣ ಬನ್ನಿ. ಸ್ನೇಹಿತರೆ, ಸೇಲಂ ಗಾಡಿ ಹೋಗ್ತಾ ಇದೆ. ಈ ಗಾಡಿ ಹೋಗಿದ ನಂತರ ನಮ್ಮ ಗಾಡಿ ಹಂಗೆ ನಮ್ಮ ಟ್ರೈನು ಮೂವ್ ಆಗುತ್ತೆ. ನೋಡಿ, ಪರ್ಮನೆಂಟ್ ಆಗಿದೆ ಈ ಗಾಡಿ. ನಂಬರ್ ಬಂದು double six five eight six. ಹೊಸೂರಿಂದ ಆನೇಕಲ್ ಗಂಟ ಹೋಗೋಣ ಬನ್ನಿ. ನೋಡಿ, ಈಗ ಹೊಸೂರು ಬಿಟ್ಟಿದೆ ಸ್ನೇಹಿತರೆ. ಹಾಗೆ ಹೊಸೂರು ರೈಲ್ವೆ ಸ್ಟೇಷನ್ನು ಅಪ್ಗ್ರೇಡ್ ಆಗ್ತಾ ಇದೆ ತುಂಬ ಚೆನ್ನಾಗಿ. ನಮ್ಮ ಮುಂದಿನ ದಿನಗಳಲ್ಲಿ ಹೊಸೂರು ಸ್ಟೇಷನ್ ತೋರಿಸ್ತಾ ಬರ್ತೀನಿ. ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈಗ ಮಾರನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಸ್ಟಾಪ್ ಇದೆ. ಇಲ್ಲಿ ಒಂದು ನಿಮಿಷದ ಸ್ಟಾಪ್ ಇದೆ. ಈ ಸ್ಟೇಷನ್ನು ಹೊಸೂರು ಆನೇಕಲ್ ಮಧ್ಯೆ ಮಾರನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ ಅಂತ. ಇದು ನೋಡಿ, ಬೆಂಗಳೂರು ಸ್ಯಾಟಲೈಟ್ ರಿಂಗ್ ರೋಡ್ ಹೊಸೂರಿಂದ ಚಂದಾಪುರಕ್ಕೆ ಪಾಸಾಗಿರುವಂಥ ಸ್ಟೇಷನ್ ಮೇಲೇ ಬ್ರಿಡ್ಜ್ ಇದು. ಸ್ನೇಹಿತರೆ, ಈಗ ಈ ಡಬ್ಲಿಂಗ್ ವರ್ಕು ನೋಡಿ, ಡಬಲ್ ಟ್ರ್ಯಾಕು ಆಲ್ಮೋಸ್ಟು ಮಾರನಾಯಕನಹಳ್ಳಿ ಬಿಟ್ಟರೆ ಆನೇಕಲ್ನವರೆಗೆ ಡಬ್ಲಿಂಗ್ ವರ್ಕ್ ಕಂಪ್ಲೀಟ್ ಆಗೋಗಿದೆ ಆಲ್ಮೋಸ್ಟು. ಇನ್ನೊಂದು ಹತ್ತು ಪರ್ಸೆಂಟು ಉಳಿದಿದೆ ಅಂದ್ಕೊತೀನಿ. ಎಲ್ಲ ರೀತಿಯೂ ವರ್ಕ್ ಕಂಪ್ಲೀಟ್ ಆಗಿದೆ. ಶೇಕಡ ತೊಂಬತ್ತು ಭಾಗದಷ್ಟು ಮುಗಿದಿದೆ. ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆದಮೇಲೆ ನಿಮ್ಗೆ ತಿಳಿಸ್ತೀನಿ. ನೋಡಿ, ಈಗ ಆನೇಕಲ್ ಸ್ಟೇಷನ್ ಹತ್ತತ್ರ ಬರ್ತಾಯಿದ್ದೀವಿ. ಇದು ಆನೇಕಲ್ ಅತ್ತಿಬೆಲೆ ರಸ್ತೆ. ಇದು ಆನೇಕಲ್ ಸ್ಟೇಷನನ್ನು ತುಂಬ ನಾಲ್ಕು ಟ್ರ್ಯಾಕ್ ಉಳ್ಳ ಸ್ಟೇಷನ್ನು ಡೆವಲಪ್ಮೆಂಟ್ ಆಗ್ತಾಯಿದೆ. ತುಂಬ ಚೆನ್ನಾಗ್ತದೆ. ಮುಂದಿನ ದಿನಗಳಲ್ಲಿ ಆನೇಕಲ್ ಸ್ಟೇಷನು ಏನೇನು ಬರ್ತಾಯಿದೆ, ಏನೆಲ್ಲ ಡೆವಲಪ್ ಆಗಿದೆ ತಿಳಿಸ್ತಾ ಹೋಗ್ತೀನಿ. ಆನೇಕಲ್ ರೈಲ್ವೆ ಸ್ಟೇಷನ್ನು ವರ್ಕುನು ತುಂಬಾ ಇದೆ, ತುಂಬಾ ಬಾಕಿ ಇದೆ. ಯಾಕೆಂದರೆ ಬೇರೆ ಕಡೆ ಎಲ್ಲ ಮುಗಿಸಿ ನಂತರ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಪ್ಲ್ಯಾಟ್ಫಾರ್ಮ್ ವರ್ಕು ಮತ್ತು ಟ್ರ್ಯಾಕ್ಗಳದ್ದು ತುಂಬ ವರ್ಕ್ ಇದೆ, ಬಾಕಿ ಇದೆ. ಸ್ನೇಹಿತರೆ, ಹೊಸೂರಿಂದ ಡೈರೆಕ್ಟ್ ತುಮಕೂರಿನವರೆಗೆ ಒಂದೇ ಟ್ರೈನಲ್ಲಿ ಹೇಗೆ ಹೋಗೋದು ಅಂತ ಯಾರಿಗಾನ ಕಮೆಂಟ್ ಹಾಕಿ ಸ್ನೇಹಿತರೆ. ಬೇಕಾದಲ್ಲಿ ವಿಡಿಯೋ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಆನೇಕಲ್ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗಿದ್ದೀವಿ. ಈಗ ನಮ್ಮ ಜರ್ನಿ ಕಂಪ್ಲೀಟ್ ಆಗಿದೆ. ಧನ್ಯವಾದ ಸ್ನೇಹಿತರೆ.